ಮಾಧ್ಯಮದ ಸ್ನೇಹಿತ ಮೂಲಕ ಗೌರವಾನ್ವಿತ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಸಂದರ್ಭ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಕಬ್ಬು ಬೆಳೆಗಾರರ ಹೋರಾಟವನ್ನ ಬಹಳ ಗಮನ ಇಟ್ಟು ತಾವು ಗಮನಿಸಬೇಕಾಗಿದೆ ಕಬ್ಬು ಬೆಳೆಗಾರರ ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆ ನೀವು ಈಡೇರಿಸಲೇಬೇಕಾದಂತ ಕರ್ತವ್ಯ ರಾಜ್ಯ ಸರ್ಕಾರದಿದೆ ತಾವು ಮುಂದಾಳತ್ವನ ವಹಿಸಿ ಇವತ್ತು ಸೌಕಾರ್ಯಗಳೇನಿದ್ದಾರೆ ಅವನ್ನೆಲ್ಲ ಕೂರಿಸಿ ರೈತರಿಗೆ ಸರಿಯಾದ ರೀತಿ ಕಬ್ಬು ಬೆಳೆಗಾರರ ಸರಿಯಾದ ರೀತಿ ಉತ್ತರವನ್ನು ಕಂಡುಕೊಳ್ತಕ್ಕಂತ ಕೆಲಸವನ್ನು ಮಾಡಿ ನಾನು ಆಗ್ರಹ ಮಾಡ್ತಾ ಇದ್ದೇನೆ ಸಂಜೆ ಐದು ಗಂಟೆ ಒಳಗಾಗಿ ಅಧಿಕಾರಿಗಳು ಬರ್ತಾರೋ ಉಸ್ತುವಾರಿ ಸಚಿವರು ಬರ್ತಾರೋ ಸಕ್ಕರೆ ಸಚಿವರು ಬರ್ತಾರೋ ಅಥವಾ ಮುಖ್ಯಮಂತ್ರಿಗಳ ಬರ್ತಾರೋ ನನಗೆ ಗೊತ್ತಿಲ್ಲ ಕಬ್ಬು ಬೆಳೆಗಾರರ ನ್ಯಾಯಸಮ್ಮತ ಬೇಡಿಕೆಯನ್ನ ಈಡೇರಿಸುವರೆಗೂ ಸಹ ನಾವಿಲ್ಲಿ ಎದ್ದೇಳೋದಿಲ್ಲ ಅರ್ಥ ನಾಳೆ ದಿನ ನಮ್ಮ ಮುಖಂಡರು ಮಾತನಾಡ್ತಿದ್ರು ಹಣ ನಾಳೆ ನೀವು ಹುಡುಕಪ್ಪ ಇದೆ ಬೆಂಗಳೂರಿಗೆ ಹೋಗಿ ಬಹಳ ಜನ ಬರ್ತಾರೆ ಅಂತೇಳಿ ರೈತರು ಬೀದಿಗಳದು ಹೋರಾಟ ಮಾಡ್ತಾ ಇರುವಾಗ ಕಪ್ಪು ಬೆಳೆಗಾರರು ಬೀದಿಗಳದು ಹೋರಾಟ ಮಾಡುವಾಗ ನಿಮ್ಮ ವಿಜಯೇಂದ್ರ ಬೆಂಗಳೂರಲ್ಲಿ ಕೂತ್ಕೊಂಡು ಹುಟ್ಟುಹಬ್ಬ ಆಚರಣೆ ಮಾಡುವಂತ ಪ್ರಶ್ನೆ ಇಲ್ಲ ನಾನು ಕೂಡ ಇಲ್ಲೇ ಇರ್ತೇನೆ ನಾಳೆ ಕೂಡ ನಾಳೆನು ಕೂಡ ನಮ್ಮ ಕಪ್ಪು ಬೆಳೆಗಾರರು ಹೋರಾಟಗಾರ ತಾವೇನಿದ್ದೀರಿ ನಾಳೆನೂ ಕೂಡ ಇಲ್ಲಿ ಇತ್ತು ನಮ್ಮ ರೈತರ ಸಮಸ್ಯೆಗೆ ಪರಿಹಾರ ಸಿಗಬೇಕು ಆ ನಿಟ್ಟ ನಾಳೆ ನಾಳೆನೂ ಕೂಡ ನಿಮ್ ಜೊತೆ ನಿಡಿಸ್ತೇನೆ